ನಮಸ್ಕಾರ Desi vaastu ವೀಕ್ಷಕ ಬಾಂಧವರಿಗೆ ಶ್ರೀ ನರಸಪ್ಪ ಕಮತಿಯವರು ಮಾಡುವ ನಮಸ್ಕಾರಗಳು. ಈ ಒಂದು ವಿಡಿಯೋ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಮಾಹಿತಿಯನ್ನು ಕಂಪ್ಲೀಟಾಗಿ ನೋಡಿ. ಸೊ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಿ, ಧನ್ಯವಾದಗಳು. ಆದರೆ ಬೆಲ್ ಐಕಾನ್ ಪ್ರೆಸ್ ಮಾಡ್ತಾ ಇಲ್ಲ, ದಯವಿಟ್ಟು ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹೊಸ ಹೊಸ ವಾಸ್ತುವಿಗೆ ಸಂಬಂಧಪಟ್ಟ ನಿಖರವಾದ ಮಾಹಿತಿಗಳು ತಮ್ಮ ಮುಂದೆ ಅನ್ನುತ್ತಾ ಇವತ್ತಿನ ಒಂದು ಸಮಾಚಾರ ಏನಪ್ಪ ಅಂತಂದರೆ, ಶೌಚಾಲಯ ಗುಂಡಿಗಳನ್ನು ನೈಋತ್ಯ ಮೂಲೆಯಲ್ಲಿ ಮಾಡಿದರೆ ಏನಾಗುತ್ತೆ ಅನ್ನುವಂಥದ್ದು. ಅಂದರೆ ಕುಬೇರ ಮೂಲೆ ಅಂತ ಕರಿತೀವಿ. ಸೊ ಕುಬೇರ ಮೂಲೆ ಅಂದರೆ ಕುಬೇರ ಇರುವಂಥ ದಿಕ್ಕು ಉತ್ತರ ದಿಕ್ಕು. ಸೊ ಅದಕ್ಕೋಸ್ಕರ ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತಂದರೆ ನೈಋತ್ಯ ಭಾಗ. ಇದು ನೈಋತ್ಯ ಭಾಗ. ನೈಋತ್ಯ ಭಾಗದಲ್ಲಿ ಶೌಚಾಲಯ ಗುಂಡಿಗಳು ಇದ್ದಲ್ಲಿ ಏನಾಗುತ್ತೆ ಅನ್ನುವಂಥ ವಿಚಾರನ ನಿಮಗೆ ತಿಳಿಸ್ತಾ ಇದ್ದೀನಿ. ಭಾಳಷ್ಟು ಜನ ನಾವು ಮನೆ ವೀಕ್ಷಣೆಗೆ ಹೋದಾಗ ಏನಪ್ಪ ಅಂತಂದರೆ ಈ ಶೌಚಾಲಯ ಗುಂಡಿಗಳನ್ನು ಅಪ್ಪಿ ತಪ್ಪಿ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಎಲ್ಲೋ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಯಾವುದೋ ಒಂದು ಪಶ್ಚಿಮ ರಸ್ತೆ ಇರ್ಬೋದು, ದಕ್ಷಿಣ ರಸ್ತೆ ಇರ್ಬೋದು, ಪೂರ್ವ ರಸ್ತೆ ಇರ್ಬೋದು ಅಥವಾ ಉತ್ತರ ರಸ್ತೆ ಇರುವಂಥ ಮನೆಗಳಿಗೆ ಶೌಚಾಲಯ ಗುಂಡಿಗಳನ್ನು ಅಪ್ಪಿತಪ್ಪಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಹಿಂದಿನ ಒಂದು ಇದೇ ನಮ್ಮ ಚಾನಲಲ್ಲಿ ಶೌಚಾಲಯ ಗುಂಡಿಯನ್ನು ಎಲ್ಲಿ ಮಾಡಬೇಕು ಅನ್ನುವಂಥ ಸಂಪೂರ್ಣವಾದ ಒಂದು ವಿಡಿಯೋ ಕೊಟ್ಟಿದ್ದೀನಿ. ದಯವಿಟ್ಟು ಆ ಒಂದು ವಿಡಿಯೋನ ವೀಕ್ಷಿಸಿ ಪ್ರೋತ್ಸಾಹಿಸಿ ಅಂತ ಹೇಳುತ್ತಾ ಇವತ್ತಿನ ಒಂದು ಸಮಾಚಾರ, ನೈಋತ್ಯ ಭಾಗದಲ್ಲಿ ಶೌಚಾಲಯ ಗುಂಡಿ. ಸಾಮಾನ್ಯವಾಗಿ east, west, north, south, north east, south east, south west, north west. ಅದೇ ರೀತಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ದೇವಮೂಲೆ ಅಂತ ಕರಿತೀರಿ. ಈಶಾನ್ಯ ಮೂಲೆ, ಅಗ್ನಿ ಮೂಲೆ, ನೈಋತ್ಯ ಮೂಲೆ ಮತ್ತು ಇದು ವಾಯು ಮೂಲೆ. ಸೊ ಇದು ಮಧ್ಯಭಾಗ ಬ್ರಹ್ಮಸ್ಥಾನ. ಸೊ ಸಾಮಾನ್ಯವಾಗಿ ನೈಋತ್ಯ ಭಾಗದಲ್ಲಿ ಬೆಡ್ರೂಮನ್ನು ಮಾಡ್ಕೊಂಡಿರ್ತಾರೆ. ಭಾಳಷ್ಟು ಜನ ಮನೆಯಲ್ಲಿ ನೋಡಲಾಗಿ ಬೆಡ್ರೂಮನ್ನು ಮಾಡ್ಕೊಂಡಿರ್ತೀರಿ. ಶಾಸ್ತ್ರದ ಪ್ರಕಾರ, ನೀವು ಓದ್ಕೊಂಡಿರೋ ಪ್ರಕಾರ ಅಥವಾ ಯಾರಾದರೂ ಹೇಳಿರೋ ಪ್ರಕಾರ ನೈಋತ್ಯದಲ್ಲಿ ಒಂದು ಬೆಡ್ರೂಮ್ ಇರಬೇಕು, ಅಗ್ನಿ ಒಳಗೆ ಅಡುಗೆ ಮನೆ ಇರಬೇಕು, ವಾಯುದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇರಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಏನಪ್ಪ ಅಂತಂದರೆ ನೈಋತ್ಯ ಭಾಗದಲ್ಲಿ ಶೌಚಾಲಯ ಗುಂಡಿಗಳು ಬಂದಲ್ಲಿ ಏನಾಗುತ್ತಪ್ಪ ಅಂತಂದರೆ ಇದರಂಥ ದಾರಿದ್ರ್ಯ ಇನ್ನೊಂದಿಲ್ಲ. ದಯವಿಟ್ಟು ತಿಳ್ಕೊಂಬಿಡಿ ಸ್ನೇಹಿತರೆ. ಭಾಳಷ್ಟು ಜನ ತಪ್ಪು ಮಾಡೋದೇನಪ್ಪ ಅಂತಂದರೆ, ಒಂದು ಇಂಜಿನಿಯರ್ ಕಡೆಯಿಂದ ನಕ್ಷೆ ಇರ್ಬೋದು ಅಥವಾ ವಾಸ್ತು ಹೇಳೋರ ಕಡೆಯಿಂದ ಒಂದು ಆಯ ಅಥವಾ ನಕ್ಷೆಯನ್ನು ತೆಗೆದುಕೊಂಡು ಬಂದು ನೀವು ಸಂಪೂರ್ಣವಾಗಿ ಕೇಳೋದಿಲ್ಲ, ಬರೀ ಆಯ ತೊಗೊಂಡು ಬರ್ತೀರಿ, ಬಾಗಿಲ ಎಲ್ಲಿ ಇಡ್ಬೇಕಂತ ಕೇಳ್ಕೊಂಬರ್ತೀರಿ ಹೊರತಾಗಿ ಶೌಚಾಲಯ ಗುಂಡಿ ಎಲ್ಲಿ ಮಾಡಬೇಕು, ನೀರಿನ ತೊಟ್ಟಿ ಎಲ್ಲಿ ಮಾಡಬೇಕು ಅಂತ ಯಾರೂ ಕೇಳೋದಿಲ್ಲ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಅವರಿಗೋಸ್ಕರ ಅಂತ ಹೇಳುತ್ತಾ ಇವತ್ತಿನ ದಿನ ಇದು ದಕ್ಷಿಣ ನೈಋತ್ಯ. ದಕ್ಷಿಣ ನೈಋತ್ಯದಲ್ಲಿ ಪಿಟ್ಟುಗುಂಡಿ ಇದ್ದಲ್ಲಿ ಆ ಮನೆಯಲ್ಲಿ ಮನೆ ಯಜಮಾನಿಗೆ ಅತ್ಯಂತ ದೋಷಪೂರಿತ ವಾತಾವರಣ ಉಂಟಾಗತ್ತೆ. ಏನಪ್ಪ ಅಂತಂದರೆ ಕಾಯಿಲೆಗಳು ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಕ್ಯಾನ್ಸರ್ ಅಂತ ಕಾಯಿಲೆಗಳು ಅಂದರೆ ವಾಸಿ ಆಗದೇ ಇರುವಂಥ ಕಾಯಿಲೆಗಳು ತುತ್ತಾಗ್ತಾರೆ ಅನ್ನುವಂಥದ್ದು. ಅದ್ರ ಜೊತೆಯಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ, ಅಂದರೆ ಅತ್ಯಂತ ದಾರಿದ್ರ್ಯ ಇರುವಂಥ ಹಣಕಾಸಿನ ಸಮಸ್ಯೆ ಬಂದ್ಬಿಡುತ್ತೆ. ಎಂಥ ದೊಡ್ಡ ಮನೆತನ ಇರ್ಬೋದು, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡುವಂಥ ಮನೆತನ ಇರ್ಬೋದು, ಅಥವಾ ದಾನ ಧರ್ಮ ಮಾಡಿರುವಂಥ ಮನೆ ಇರ್ಬೋದು. ಆದರೂ ಕೂಡ ಇಲ್ಲೇನಪ್ಪ ಅಂತಂದರೆ ನೈಋತ್ಯ ಭಾಗದಲ್ಲಿ ಪಿಟ್ಟುಗುಂಡಿ ಇತ್ತಂದರೆ ಅಥವಾ ದಕ್ಷಿಣ ನೈಋತ್ಯದಲ್ಲಿ ಪಿಟ್ಟುಗುಂಡಿ ಇತ್ತಂದರೆ ಅತ್ಯಂತ ದಾರಿದ್ರ್ಯ ಅಥವಾ ಅಪಘಾತ ಆದರೂ ಉಳಿಯೋದಕ್ಕೆ ಚಾನ್ಸಸ್ ಇಲ್ಲ. ಕಾಯಿಲೆ ಬಂದರೆ, ಈಗಾಗಲೇ ಹೇಳಿದಾಗೆ ಕಾಯಿಲೆ ಬಂದರೆ ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತವೆ. ಜೊತೆಯಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ಸಂಬಂಧಗಳು ಸರಿ ಇರೋದಿಲ್ಲ ಮನೆಯಲ್ಲಿ, ಅಂದರೆ ಗಂಡ ಹೆಂಡತಿಯ ಸಂಬಂಧ ಸರಿ ಇರೋದಿಲ್ಲ ಅನ್ನುವಂಥದ್ದು. ಅದೇ ರೀತಿ ಪಶ್ಚಿಮ ನೈಋತ್ಯದಲ್ಲಿ ಶೌಚಾಲಯ ಗುಂಡಿಗಳನ್ನು ಮಾಡ್ಕೊಂಡಿರ್ತಾರೆ ಭಾಳಷ್ಟು ಜನ. ಸೊ ನೈಋತ್ಯ ಭಾಗದಲ್ಲಿ ಟಾಯ್ಲೆಟು ಬಾತ್ರೂಮ್ ಇದ್ದರೆ ಏನನ್ನುವಂಥದ್ದು ವಿಚಾರವನ್ನು ನೆಕ್ಸ್ಟ್ ಹೇಳ್ತೀನಿ ನಿಮಗೆ. ಸೊ ಈ ನೈಋತ್ಯ ಭಾಗದಲ್ಲಿ ದಕ್ಷಿಣ ನೈಋತ್ಯದಲ್ಲಿ ಪಿಟ್ಟುಗುಂಡಿ ಇತ್ತಂದರೆ ಪಿಟ್ಟುಗುಂಡಿ ಇರ್ಬೋದು ಅಥವಾ ನೀರಿನ ತೊಟ್ಟಿ ಅಥವಾ ವಾಟರ್ ಟ್ಯಾಂಕ್ ಇರ್ಬೋದು, ಏನಾದ್ರು ಇತ್ತಂದರೆ ಅದು ಖಂಡಿತ ಈಗ ಹೇಳಿದ ಹಾಗೆ ಸಮಸ್ಯೆಗಳನ್ನು ಈಡು ಮಾಡುತ್ತೆ ಅನ್ನುವಂಥದ್ದು. ಅದೇ ರೀತಿ ಪಶ್ಚಿಮ ನೈಋತ್ಯ ಅಂದರೆ ಮನೆ ಯಜಮಾನನಿಗೆ ಸಂಬಂಧಪಟ್ಟಂಥದ್ದು. ಪಶ್ಚಿಮ ನೈಋತ್ಯದಲ್ಲಿ ಏನಾದರೂ ಪಿಟ್ಟುಗುಂಡಿ ಮಾಡಿತ್ತಂದರೆ ಭಾಳಷ್ಟು ಜನ ಏನು ಮಾಡ್ತಾರೆ, ಪಶ್ಚಿಮದಲ್ಲಿ ಒಂದು ಟಾಯ್ಲೆಟು ಬಾತ್ರೂಮನ್ನು ಮಾಡ್ಕೊಂಡಿರ್ತಾರೆ. ಕಂಪೌಂಡ್ ಒಳಗಡೆ ಏನು ಮಾಡ್ತಾರಪ್ಪ ಅಂತಂದರೆ ಸೆಪ್ಟಿಕ್ ಟ್ಯಾಂಕನ್ನು ಮಾಡ್ಕೊಂಡಿರ್ತಾರೆ. ಅದೇ ರೀತಿ ಸಪೋಸ್ ಇಲ್ಲಿ ಪಶ್ಚಿಮ ರಸ್ತೆ ಇದ್ದಾಗ ಈ ಮೂಲೆ ಅಥವಾ ಡೋರ್ ಕೊಟ್ಟಿರ್ತಾರೆ, ಅಥವಾ ಇಲ್ಲಿ ಒಂದು ಡೋರ್ ಕೊಟ್ಟಿರ್ತಾರೆ. ಇಲ್ಲಿ ಸ್ಟೇರ್ ಕೇಸ್ಗಳನ್ನು ರೋಡ್ ಇರುತ್ತೆ, ಪಶ್ಚಿಮ ಒಂದೇ ರೋಡ್ ಇರುತ್ತೆ ಅವ್ರಿಗೆ, ಬೇರೆ ಕಡೆ ಎಲ್ಲಿ ರೋಡ್ ಇರೋದಿಲ್ಲ, ಬೇರೆ ಕಡೆ ಎಲ್ಲಿ ಆಪ್ಷನ್ ಇರೋದಿಲ್ಲ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ಈ ಏನಾದರೂ ಪಶ್ಚಿಮ ನೈಋತ್ಯದಲ್ಲಿ ನೀವು ಸ್ಟೇರ್ ಕೇಸ್ ಮಾಡಿಕೊಂಡ್ರೂ ತೊಂದರೆ ಇಲ್ಲ, ಆದರೆ ಸ್ಟೇರ್ ಕೇಸ್ ಕೆಳಗಡೆ ಕೆಲವೊಬ್ಬರು ಟಾಯ್ಲೆಟನ್ನು ಮಾಡ್ಕೊಂಡಿರ್ತಾರೆ ಇದೇ ನೈಋತ್ಯ ಭಾಗದಲ್ಲಿ. ಆ ಟಾಯ್ಲೆಟ್ ಕೆಳಗಡೆ ಪಿಟ್ಟುಗುಂಡಿ ಮಾಡಿರ್ತಾರೆ. ಸೊ ಪಿಟ್ಟುಗುಂಡಿ ಏನಪ್ಪ ಅಂತಂದರೆ ಪಶ್ಚಿಮ ನೈಋತ್ಯ, ಈಗಾಗಲೇ ನಾನು ಹೇಳಿದ ಹಾಗೆ ಪಶ್ಚಿಮ ನೈಋತ್ಯ ಅನ್ನುವಂಥದ್ದು ಮನೆ ಯಜಮಾನನಿಗೆ ಸಂಬಂಧಪಟ್ಟಂಥದ್ದು. ಸೊ ಮನೆ ಯಜಮಾನನಿಗೆ ಸಂಬಂಧಪಟ್ಟಂತಂದರೆ ಆ ಮನೆಯಲ್ಲಿ ಪಶ್ಚಿಮ ನೈಋತ್ಯದಲ್ಲಿ ಒಂದು ವೇಳೆ ಯಾವುದೇ ಮನೆಯಲ್ಲಿ ಪಶ್ಚಿಮ ನೈಋತ್ಯದಲ್ಲಿ ಪಿಟ್ಟುಗುಂಡಿ ಅಥವಾ ಶೌಚಾಲಯ ಗುಂಡಿ ಅಥವಾ ಸೆಪ್ಟಿಕ್ ಟ್ಯಾಂಕ್ ಇತ್ತಂದರೆ, ಸಂಡಾಸ್ ಗುಂಡಿ ಇತ್ತಂತಂದರೆ ಆ ಮನೆ ಯಜಮಾನ ಸಂಪೂರ್ಣವಾಗಿ ಡಮ್ಮಿ ಆಗ್ತಾನೆ ಅನ್ನುವಂಥದ್ದು. ಆ ಮನೆಯಲ್ಲಿ ಅವನಿಗೆ ಯಾವುದೇ ಥರ ಬೆಲೆ ಇರೋದಿಲ್ಲ. ಅಂದರೆ ವ್ಯಾಪಾರ ಇರ್ಬೋದು, ಹಣಕಾಸು ಇರ್ಬೋದು, ಸಂಬಂಧ ಇರ್ಬೋದು ಮತ್ತು ಬಿಸ್ನೆಸ್ನಲ್ಲಿ ಡೆವಲಪ್ಮೆಂಟ್ಸ್ ಇರ್ಬೋದು ಮತ್ತು ಮನೆಯಲ್ಲಿ ಒಂದು ಉತ್ತಮ ವಾತಾವರಣ ಅಂತ ಹೇಳ್ತೀವಿ, ಸಾಮಾಜಿಕವಾಗಿರ್ಬೋದು ಮತ್ತು ಮನೆಯಲ್ಲಿ ಸಂಬಂಧ ಬಾಂಧವ್ಯಗಳು ಕೂಡ ಚೆನ್ನಾಗಿರೋದಿಲ್ಲ. ಅಂದರೆ ದಂಪತಿಗಳು ಕೂಡ ಸಂಬಂಧಗಳು ಚೆನ್ನಾಗಿರೋದಿಲ್ಲ, ಒಬ್ಬರನ್ನ ಕಂಡ್ರೊಬ್ಬರಿಗೆ ಆಗ್ತಾ ಇರೋದಿಲ್ಲ, ಅಂದರೆ ಪೂರ್ತಿ ಡಮ್ಮಿ ಆಗಿಬಿಡ್ತಾನೆ. ಅಂದರೆ ಸಂಪೂರ್ಣವಾಗಿ ನೈಋತ್ಯ, ಪಶ್ಚಿಮ ನೈಋತ್ಯದಲ್ಲಿ ಏನಾದರೂ ಪೆಟ್ಟುಗುಂಡಿ ಇತ್ತಂದರೆ ಸಂಪೂರ್ಣ ಮನೆಯ ಜವಾಬ್ದಾರಿ ಮನೆಯ ಹೆಣ್ಣು ಮಗಳಿಗೆ ಬರುತ್ತೆ ಅನ್ನುವಂಥದ್ದು. ಸಪೋಸ್ ಇಲ್ಲಿ ಸೆಪ್ಟಿಕ್ ಟ್ಯಾಂಕ್ ಇದ್ದಿದ್ದಿಲ್ಲ, ದಕ್ಷಿಣ ನೈಋತ್ಯದಲ್ಲಿ ಇದ್ದಿಲ್ಲ, ಕೇವಲ ಪಶ್ಚಿಮ ನೈಋತ್ಯದಲ್ಲಿ ಇತ್ತಂದರೆ ಸಂಪೂರ್ಣವಾಗಿ ಮನೆಯ ಆಡಳಿತ, ಹಣಕಾಸಿನ ವಿಚಾರ ಇರ್ಬೋದು, ಮಕ್ಕಳ ಜವಾಬ್ದಾರಿ ಇರ್ಬೋದು, ಮಕ್ಕಳ ಒಂದು ಶಿಕ್ಷಣ ಇರ್ಬೋದು ಅನ್ನುವಂಥದ್ದು. ಯಾಕಂದರೆ ಇಲ್ಲಿ ಡಮ್ಮಿ ಆಗಿಬಿಡ್ತಾನೆ ಮನೆ ಯಜಮಾನ. ಡಮ್ಮಿ ಆದಾಗ ಆಟೋಮೆಟಿಕ್ಲಿ ಹೆಂಡತಿ ಏನು ಮಾಡ್ತಾಳಪ್ಪ ಅಂದರೆ ಜವಾಬ್ದಾರಿ ತೊಗೋಬೇಕಾಗತ್ತೆ, ಮನೆ ಕಾಳಜಿ ತೊಗೋಬೇಕಾಗತ್ತೆ, ವ್ಯವಹಾರದ ಕಾಳಜಿ ತೊಗೋಬೇಕಾಗತ್ತೆ, ಮಕ್ಕಳ ಶಿಕ್ಷಣ ತೊಗೋಬೇಕಾಗತ್ತೆ. ಅಥವಾ ಇಂಥ ಮನೆಯಲ್ಲಿ ಏನಾಗುತ್ತಪ್ಪ ಅಂತಂದರೆ ಯಜಮಾನರು ಇರ್ತಾನೆ ಅಥವಾ ಯಜಮಾನಿಯರು ಇರ್ತಾರೆ, ಅಂದರೆ ಕಾಯಿಲೆ ಬರುವಂಥದ್ದು. ಇಲ್ಲಿ ಇವನಿಗೂ ಕೂಡ ಒಂದು ವಾಸಿಯಾಗದಂಥ ಕಾಯಿಲೆ ಕೂಡ ಬರ್ಬೋದು, ಅದನ್ನು ಕೂಡ ಹೇಳಬೇಕಾಗತ್ತೆ. ವಾಸಿಯಾಗದ ಕಾಯಿಲೆ ಬರ್ಬೋದು ಅಥವಾ ಏನಾದ್ರು ಅಪಘಾತ ಆದರೆ ಉಳಿಯುವಂಥ ಚಾನ್ಸಸ್ ಇಲ್ಲ. ಅದಕ್ಕೋಸ್ಕರ ಇದು ಎಲ್ಲವೂ ಕೂಡ ಅನಿಷ್ಟಕ್ಕೆ ಕಾರಣ. ಇಂತಹ ನಿಮ್ಮ ಮನೆಯಲ್ಲಿ ಏನಾದ್ರು ಇದ್ದರೆ ದಯವಿಟ್ಟು ಬದಲಾಯಿಸ್ಕೊಳ್ಳಿ. ಎಲ್ಲಿ ಬದಲಾಯಿಸ್ಕೊಳ್ಬೇಕು? ಹಿಂದಿನ ಒಂದು ವಿಡಿಯೋದಲ್ಲಿ ಎಲ್ಲಿ ಶೌಚಾಲಯ ಗುಂಡಿ ಮಾಡಬೇಕಂತೇಳಿ ವಿಡಿಯೋ ಕೊಟ್ಟಿದ್ದೀನಿ. ಆ ವಿಡಿಯೋ ಪ್ರಕಾರ ನೋಡಿ ಮಾಡ್ಕೊಳ್ಳಿ. ಚಲೋ ಆದಮೇಲೆ ಒಂದು ಫೋನ್ ಮಾಡಿ ತಿಳಿಸಿ. ಇವತ್ತಿನ ಒಂದು ಈ ವಿಚಾರ ಆಗಿತ್ತು ಅಂತ ಹೇಳ್ತೀನಿ. ಈ ವಿಚಾರ, ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೊಸದಾಗಿ ನೋಡೋರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವರು ಕೂಡ ಶೇರ್ ಮಾಡಿ. ಎಲ್ಲವೂ ಇದು ನಿಮ್ಮ ಮಾಹಿತಿ, ಈ ಮಾಹಿತಿ ಎಲ್ಲವೂ ನಿಮಗೋಸ್ಕರ, ನಿಮ್ಮ ಒಳ್ಳೆಯದಕ್ಕೋಸ್ಕರ, ನೀವೇ ಬದಲಾಯಿಸ್ಕೊಳ್ಳಿ. ಓಕೆ, ಹೆಚ್ಚಿನ ಮಾಹಿತಿ ಬೇಕಂದರೆ ನಂಬರ್ ಇರುತ್ತೆ, ಕರೆ ಮಾಡಿ ಮಾಹಿತಿ ತಿಳ್ಕೊಬೋದು. ಒಂದು 2-3 ನಿಮಿಷ ಫ್ರೀಯಾಗಿ ಸಜೆಷನ್ ಕೊಡ್ಬೋದು. ಬಿಟ್ಟರೆ ವಿಸಿಟಿಂಗ್ ನೀವು ತೆಗೆದುಕೊಳ್ಬೇಕಾಗತ್ತೆ. ಓಕೆ, ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಅಲ್ಲಿವರೆಗೂ ನಮಸ್ಕಾರಗಳು.